ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪುನೀತ್ ರಾಘವೇಂದ್ರ, ಯೆನೆಪೋಯ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಕಾಲೇಜಿನ ಪ್ರಾಂಶುಪಾಲರು. ನನ್ನ ಜೊತೆಗಿದ್ದಾರೆ doctor Sangeetha Lakshmi, professor, naturopathy college, ಹಾಗೆ ಡಾಕ್ಟರ್ ಪದ್ಮಶ್ರೀ ಅವರಿದ್ದಾರೆ, ಅಸೋಸಿಯೇಟ್ ಪ್ರೊಫೆಸರ್, ಹಾಗೆ ಮಿಸ್ಟರ್ ಅಜಿತ್ ಅವರು ಕೂಡ ಇದ್ದಾರೆ, ಅವರು ನಮ್ಮ ಕಾಲೇಜಿನ ಅಸೋಸ್ ಅಸಿಸ್ಟೆಂಟ್ ಪ್ರೊಫೆಸರ್ಸ್. ಎಲ್ಲರಿಗೂ ಗೊತ್ತಿರುವ ಹಾಗೆ ಜೂನ್ ಇಪ್ಪತ್ತೊಂದು ವಿಶ್ವ ಯೋಗ ದಿನಾಚರಣೆ. ಈ ವರ್ಷದ ವಿಶೇಷತೆ ಏನು ಅಂತ ಹೇಳಿದ್ರೆ, ಯೋಗ ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆ ಹಾಗೂ ಹತ್ತು ವರ್ಷಗಳ ಸಂಪೂರ್ಣವಾಗಿ ನಾವು ಮುಗಿಸ್ತೇವೆ. ಹಾಗಾಗಿ ದೇಶದಲ್ಲಿರುವಂಥ ಮಿನಿಸ್ಟ್ರಿ ಆಫ್ ಆಯುಷ್, ಆಯುಷ್ ಮಂತ್ರಾಲಯ ಕೂಡ ಯೋಗದ ಸಂಬಂಧ ಹಲವಾರು ಹೊಸ ಹೊಸ ಬಗೆಯ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಅವುಗಳಲ್ಲಿ ಯೋಗ ಸಮಾವೇಶ, ಯೋಗ ಸಂಗಮ, ಯೋಗ ಸಂವಿತ್, ಹಾಗೆ ಯೋಗ ಅನ್ಪ್ಲಗ್ಡ್, ಹಾಗೆ ಯೋಗ ಹರಿತ್, ಬೇರೆ ಬೇರೆಯಾದಂಥ ಹೊಸ ಹೊಸ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಅವುಗಳಲ್ಲಿ ವಿಶೇಷವಾಗಿ ನಮಗೆ ಈಗಾಗಲೇ ನಾವು ಯೋಗೋತ್ಸವವನ್ನು ಇಪ್ಪತ್ತೆಂಟನೇ ದಿನದ ಕೌಂಟ್ ಡೌನ್ ಪ್ರೋಗ್ರಾಮ್ ಆಗಿ ನಾವು ಯೆನೆಪೋಯ ವಿಶ್ವವಿದ್ಯಾಲಯದಲ್ಲಿ ನಾವು ಆಚರಿಸಿದ್ದೇವೆ ಈ ಹಿಂದೆ ಮೇ ಇಪ್ಪತ್ನಾಲ್ಕನೇ ತಾರೀಕು. ಮುಂದೆ ಜೂನ್ ಇಪ್ಪತ್ತೊಂದಕ್ಕೆ ನಾವು ಒಂದು ಸ್ವಲ್ಪ ಗ್ರ್ಯಾಂಡ್ ಸೆಲೆಬ್ರೇಷನ್, ಸ್ವಲ್ಪ ಜಾಸ್ತಿ ಜನ ಸೇರುವ ರೀತಿಯಲ್ಲಿ ನಾವು ಆರಂಭಿಸ್ ಮಾಡ್ತಾ ಇದ್ದೇವೆ. ಏಕೆಂತ ಹೇಳಿದ್ರೆ ಆಯುಷ್ ಮಂತ್ರಾಲಯದ ಮುಖ್ಯ ಧ್ಯೇಯ ಏನಿದೆ ಅಂತ ಹೇಳಿದ್ರೆ, ಎಷ್ಟು ಜನ ಜಾಸ್ತಿ ಮಾಡ್ತಾರೋ ಅಷ್ಟು ಒಳ್ಳೆಯದು. ಕೇವಲ ಅಷ್ಟು ಮಾತ್ರ ಅಲ್ಲ, ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ರಾಷ್ಟ್ರವ್ಯಾಪಿಯಾಗಿ ಇದನ್ನೊಂದು ಆಂದೋಲನದ ರೀತಿಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಜೂನ್ ಇಪ್ಪತ್ತೊಂದನೇ ತಾರೀಕು ನಾವು ಬೆಳಿಗ್ಗೆ ಏಳರಿಂದ ಏಳು ಮುಕ್ಕಾಲರವರೆಗೆ ನಮ್ಮಲ್ಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಸುಮಾರು ಐನೂರಕ್ಕೂ ಹೆಚ್ಚು ಮಂದಿ ನಾವು ನಿರೀಕ್ಷೆಯಲ್ಲಿದ್ದೇವೆ ಸೇರಿಸುವಂಥದ್ದು. ಅವರೆಲ್ಲರೂ ಸಾಮೂಹಿಕವಾಗಿ ಏಳರಿಂದ ಏಳು ಮುಕ್ಕಾಲರವರೆಗೆ ಯೋಗಾಭ್ಯಾಸ ಮಾಡ್ತದೆ ಮಾಡ್ತಾರೆ. ಆರೂವರೆಗೆ ನಮ್ಮ ಬೆಳಗ್ಗಿನ ಕಾರ್ಯಕ್ರಮಗಳು ಆರಂಭವಾಗ್ತದೆ. ಆರು ಮುಕ್ಕಾಲರಿಂದ ಏಳು ಗಂಟೆಯವರೆಗೆ ಪ್ರಧಾನಿಗಳಾದ ಶ್ರೀ ನರೇಂದ್ರ ಮೋದಿಯವರು ರಾಷ್ಟ್ರವನ್ನು ಉದ್ದೇಶಿಸಿ ಇಲ್ಲಿ ಮಾತಾಡುವವರಿದ್ದಾರೆ. ಏಕೆಂದರೆ ಇಡೀ ಪೂರ್ತಿ ವರ್ಷದಲ್ಲಿ ನಾವು ಗಮನಿಕೊಂಡ್ ಗಮನಿಸಿಕೊಂಡಿರುವ ಹಾಗೆ ಪ್ರಧಾನಿಯವರು ಕೇವಲ ಎರಡು ವಿಷಯಗಳಲ್ಲಿ ಮಾತ್ರ ನೇರವಾಗಿ ಮಾತಾಡಲಿಕ್ಕೆ ಬರುವವರು. ಅದರಲ್ಲಿ ಒಂದು ಯೋಗದಲ್ಲಿ ಮಾತ್ರ ಯಾವುದೇ ತಪ್ಪದೆ ಬರ್ತಾರೆ ಪ್ರತಿ ವರ್ಷ. ಹಾಗಾಗಿ ಕಾರ್ಯಕ್ರಮದ ನಂತರ ನಾವು ಮೋದಿಯವರ ಮೆಸೇಜಸ್ ಏನಿದೆ ಅದನ್ನು ಮುಗಿದ ನಂತರ ನಾವು ಸಾಮೂಹಿಕ ಯೋಗಾಭ್ಯಾಸವನ್ನು ಮಾಡ್ತೇವೆ. ಯೋಗಾಭ್ಯಾಸದ ನಂತರ ಮಾಮೂಲಿಯಾಗಿ ನಾವು ಒಂಬತ್ತುವರೆಯಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಯೋಗ ದಿನಾಚರಣೆಯನ್ನು ನಾವು ಆಚರಿಸ್ತೇವೆ. ಏಕೆಂದರೆ ಈ ವರ್ಷದಲ್ಲಿ ನಾವು ಇದು ಹಲವಾರು ಕಾರ್ಯಕ್ರಮಗಳು ನಾವು ಯೆನೆಪೋಯ ವಿಶ್ವವಿದ್ಯಾಲಯದ ಕೆಳಗೆಯೂ ಕೂಡ ಮಾಡಿದ್ದೇವೆ. ಜೊತೆಗೆ ಈ ಯೋಗ ಸಮಾವೇಶದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಕೇವಲ ನಮ್ಮಲ್ಲಿಯ ವಿಶ್ವವಿದ್ಯಾಲಯದ ಮಕ್ಕಳಿಗೆ ಅಥವಾ ಅಲ್ಲಿಯ ಸಿಬ್ಬಂದಿಗಳಿಗೆ ಮಾತ್ರವಲ್ಲ, ಸಾರ್ವಜನಿಕರಿಗೂ ಮುಕ್ತ ಅವಕಾಶವಿದೆ ಇಲ್ಲಿ ಭಾಗವಹಿಸಲಿಕ್ಕೆ. ಬೆಳಿಗ್ಗೆ ಆರೂವರೆ ಗಂಟೆಗೆ ಸಾರ್ವಜನಿಕರು ಕೂಡ ಮುಕ್ತವಾಗಿ ಭಾಗವಹಿಸ್ಬೋದು. ಅಲ್ಲಿ ನಾವು ಇವಾಗಲೇ ಪ್ರ ನಮ್ಮ ನಮ್ಮ ಕಾಲೇಜಿನ ನಂಬರನ್ನು ಕೆಳಗಡೆ ನೋಟ್ ಮಾಡಿ ಕೊಟ್ಟಿದ್ದೇವೆ. ಅಲ್ಲಿ ಸಂಪರ್ಕಿಸಿದರೆ ಕೂಡಲೇ ರಿಜಿಸ್ಟ್ರೇಷನ್ ತಗೊಳ್ತಾರೆ. ಅವುಗಳ ಜೊತೆಗೆ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರು, ಪತ್ರಿಕಾ ಮಿತ್ರರು ಎಲ್ಲರೂ ಸಾಕಷ್ಟು ಸ ಆ ದಿವಸ ಹಾಜರಿದ್ದು ನಮ್ಮೊಳಗೆ ನಮಗೊಂದು ಸಹಯೋಗ ತೋರಿಸಬೇಕು ಅಂತೇಳಿ ನಮ್ಮ ಎಲ್ಲರ ಪರವಾಗಿ ನಾವು ಕೇಳಿಕೊಳ್ತೇವೆ ಅಷ್ಟೆ. ಹೌದು. ಮತ್ತೆ ಯೆನೆಪೋಯ ವಿಶ್ವವಿದ್ಯಾಲಯ ನಮಗೆ ಗೊತ್ತಿರೋ ಹಾಗೆ ಒಂದು ಹನ್ನೆರಡು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದೆ ನಮ್ಮಲ್ಲಿ. ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ. ನಾವೆಲ್ಲರೂ ಸೇರಿಕೊಂಡು ಒಂದು ಯೆನೆಪೋಯ ವಿಶ್ವವಿದ್ಯಾಲಯದ ಒಂದು ಅಮೋಘವಾದಂಥ ಒಂದು ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮವಾಗಿ ನಾವಿದನ್ನು ಈ ಸಾರಿ ಹಮ್ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಹತ್ತನೇ ವರ್ಷದ ಸೆಲೆಬ್ರೇಷನ್. ನಮ್ಮ ಜೊತೆಗೆ ಆಯುರ್ವೇದದ ವೈದ್ಯಕೀಯ ಕಾಲೇಜ್ ಕೂಡ ಕೈ ಜೋಡಿಸ್ತಾ ಇದೆ, ಹೋಮಿಯೋಪತಿ ಕಾಲೇಜ್ ಕೂಡ ಕೈ ಜೋಡಿಸ್ತಾ ಇದೆ, ಹಾಗೂ ಎಲ್ಲ ಬೇರೆ ಬೇರೆ ವಿಭಾಗಗಳು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಯೆನೆಪೋಯ ಯೂನಿವರ್ಸಿಟಿಯ ಒಂದು ದೊಡ್ಡದಾದ ಕಾರ್ಯಕ್ರಮವಾಗಿ ನಾವು ಆಯೋಜಿಸ್ತಾ ಇದ್ದೇವೆ. ಹಾಗೆ ಸಾರ್ವಜನಿಕರು ಕೂಡ ಸಾಕಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜೊತೆಗೆ ಭಾಗವಹಿಸಬೇಕು ಅಂತೇಳಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ. ಹೌದು, ಸಾಕಷ್ಟು ಬೇಕು, ಸಾಕು ಅಷ್ಟೇ. ಇದಿಷ್ಟು ಯಾರು ಫೋನ್ ಮಾಡೋದು ಹೇಳ್ತಾರೆ ಯೂನಿವರ್ಸಿಟಿ. ಬೇರೆ ಏನಾದರೂ ಹೆಚ್ಚುವರಿ ಕೇಳಲಿಕ್ಕಿದೆ? ಹಾಂ, ವಿಶೇಷವಾಗಿ ಮ್ಯಾಮ್, ಕಳೆದ ವರ್ಷ ನಮಗೆ ಸ್ವಲ್ಪ ಜನಸಂಖ್ಯೆ ಕಡಿಮೆ ಇತ್ತು. ಏಕೆಂತೇಳಿದ್ರೆ ಆವಾಗ ಇಷ್ಟೊಂದು ಅಭೂತಪೂರ್ವವಾಗಿ ಬೆಳಿಗ್ಗೆ ಮಾಡಿರಲಿಲ್ಲ ನಾವು. ಸುಮಾರು ಇನ್ನೂರ ಐವತ್ತು ಮಂದಿ ಭಾಗವಹಿಸಿದ್ರು. ಇನ್ನೂರೈವತ್ತು ಆವಾಗ ಒಂದೊಂದು ಕಾಲೇಜುಗಳ ವಿಭಾಗದಲ್ಲಿ ಮಾಡ್ತಾ ಇದ್ದೆವು. ಆಯುರ್ವೇದ ಕಾಲೇಜು ಬೇರೆ, ಹೋಮಿಯೋಪತಿ ಕಾಲೇಜು ಬೇರೆ, ಪ್ರಕೃತಿ ಚಿಕಿತ್ಸಾ ಕಾಲೇಜುಗಳು ಬೇರೆ ಬೇರೆ ಅಂತೇಳಿ ಮಾಡ್ತಾ ಇದ್ದೆವು. ಆದರೆ ಈ ಸರ್ತಿ ಹಾಗೆಲ್ಲ ನಾವು ಎಲ್ಲ ಒಂದು ಐನೂರಕ್ಕೂ ಹೆಚ್ಚು ಮಕ್ಕಳು ಒಂದೇ ಬಾರಿ, ಆ್ಯಕ್ಚುಲಿ ನಮ್ಮ ಮುಖ್ಯವಾದ ಧ್ಯೇಯ ಇದ್ದಿದ್ದು ಸುಮಾರು ಒಂದೂವರೆ ಸಾವಿರ ಜನ ಎಲ್ಲರೂ ಮಾಡುವಂತಹ ಒಂದು ಅವಕಾಶದಲ್ಲಿ ಮಾಡಬೇಕು ಅಂತೇಳಿ. ಆದರೆ ಮಳೆಯ ಕಾರಣವಾಗಿ ನಮಗೆ ಸ್ವಲ್ಪ ಅಷ್ಟು ಜನಕ್ಕೆ ವ್ಯವಸ್ಥೆ ಮಾಡುವಂಥದ್ದು ಸ್ವಲ್ಪ ಕಷ್ಟ. ಹಾಗೆ ನಮ್ಮ ಇಂಡೋರ್ ಸ್ಟೇಡಿಯಂ ಇಂಡೂರೆನ್ಸ್ ಝೋನಲ್ಲಿ ಐನೂರಕ್ಕೂ ಜಾಸ್ತಿ ಮಕ್ಕಳು ಆರಾಮ್ಸೆ ಮಾಡಲಿಕ್ಕೆ ಆಗ್ತದೆ. ಅದಷ್ಟು ಜನರನ್ನು ನಾವು ಸೇರಿಕೊಂಡು ಏಕಕಾಲದಲ್ಲಿ ಏಳರಿಂದ ಏಳು ಮುಕ್ಕಾಲು I D Y protocol, ನಾವು Morarji Desai National Institute of Yoga ಅಂತ ಏನಿದೆ ಆಯುಷ್ ಮಂತ್ರಾಲಯದ ಕೆಳಗೆ, ಅವರ ಸಹಕಾರದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಅವರು ತಿಳಿಸಿರುವಂತೆ ಐನೂರಕ್ಕೂ ಹೆಚ್ಚು ಮಂದಿಗಳನ್ನು ನಾವು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಎಲ್ಲರೂ ಭಾಗವಹಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೇವೆ. ಏಕೆಂತ ಹೇಳಿದ್ರೆ ಈ ಯೋಗ ಎನ್ನುವಂಥದ್ದು ನಾವು ವಿಶ್ವವ್ಯಾಪ್ತಿಯಾಗಿ ಗಮನಿಸಿಕೊಂಡಿರುವ ಹಾಗೆ ಎಲ್ಲರೂ ಭಾರತ ಯೋಗ ಅಂತ ಹೇಳಿದ್ರೆ ಅದು ಭಾರತಕ್ಕೆ ಸೀಮಿತ ಅಂತ ಹೇಳುವಾಗ ಎಲ್ಲರಿಗೂ ಗೊತ್ತಿರ್ತದೆ. ಹಾಗಾಗಿ ವಸುದೈವ ಕುಟುಂಬಕಂ ಅಂತೇಳಿ ಈ ಹಿಂದೆ ಇತ್ತು. ಈ ವರ್ಷದ ಸ್ಲೋಗನ್ ಹೇಗಿದೆ ಅಂದ್ರೆ yoga for one earth one health ಅಂತೇಳಿ. ಈ ಒನ್ ಅರ್ತ್ ಒನ್ ಹೆಲ್ತ್ ಅಂತ ಹೇಳಿದ್ರೆ ನಮಗಿರುವುದು ಒಂದೇ ಭೂಮಿ, ಹಾಗೆ ಒಂದೇ ಆರೋಗ್ಯ ಮಾತ್ರ. ಎಲ್ಲರಿಗೂ ಗೊತ್ತುಂಟು. ನಾವು ಉದಾಹರಣೆ ಒಂದು ಸಣ್ಣ ಉದಾಹರಣೆ ತಗೊಂಡು ನಾವು ಮಧುಮೇಹ ಉದಾಹರಣೆಗೆ ಡಯಾಬಿಟಿಸ್ ಅಂತ ಹೇಳಿದ್ರೆ ನಾವು ತಿಂಗಳಿಗೆ ಒಂದಷ್ಟು ಮಾತ್ರೆಗೆ ದುಡ್ಡು ಖರ್ಚು ಮಾಡ್ತಾ ಹೋಗ್ತೇವೆ. ಅದರ ಬದಲು ಯೋಗ ಮಾಡಿಕೊಂಡು ಕಡಿಮೆ ಇದ್ರೆ ಆ ದುಡ್ಡನ್ನು ಕೂಡ ಸೇವ್ ಉಳಿಸ್ಕೊಳ್ಬೋದು. ಏಕೆಂತ ಹೇಳಿದ್ರೆ ನಾವು ದೇಹ ದೇಶದ ಆರೋಗ್ಯದ ಪರಿಸ್ಥಿತಿಯನ್ನು ಗಮನಿಸ್ಕೊಂಡ್ರೆ ದೇಶದ ಆರೋಗ್ಯ ಪರಿಸ್ಥಿತಿಯು ಸಾಕಷ್ಟು ಹದಗೆಡ್ತಾ ಬರುವಾಗ ಟ್ಯಾಕ್ಸಿನ ಅಮೌಂಟ್ ಎಲ್ಲ ಜಾಸ್ತಿ ಆ ಕಡೆ ಹೋಗ್ತಾ ಇರ್ತದೆ. ಅವುಗಳನ್ನು ನಾವು ಕಡಿಮೆ ಮಾಡಿಕೊಂಡ್ರೆ ನಮ್ಮ ಇತರೆ ದೇಶದ ಅಭಿವೃದ್ಧಿಗೆ ಬೇಕಾದಂಥ ಚಟುವಟಿಕೆಗಳನ್ನು ಕೂಡ ಆ ಹಣವನ್ನು ನಾವು ಬೇರೆ ರೀತಿಗೆ ಬಳಸ್ಕೊಳ್ಬೋದು ಅಲ್ವಾ? ಅದಕ್ಕೆಲ್ಲ ಇರಬೇಕು ಅಂದರೆ ನಾವು ಆರೋಗ್ಯವಂತರಾಗಿರಬೇಕು. ಸೊ ಈ ರೀತಿಯ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒನ್ ಅರ್ತ್ ಒನ್ ಹೆಲ್ತ್ ಅಂತ ಹೇಳುವಂಥ ರೀತಿಯಲ್ಲಿ ಈ ಬಾರಿಯ ಒಂದು ಸ್ಲೋಗನ್ ಅನ್ನು ಕೊಟ್ಟಿದ್ದಾರೆ.
ಸರ್, ಅತಿಥಿಗಳು ನಮ್ಮ ವಿಶ್ವವಿದ್ಯಾನಿಲಯದವರು ಹೊರತು ಬೇರೆ ಯಾರಾದರೂ ಬರ್ತಾ ಇದ್ದಾರೆ ಅತಿಥಿಗಳಾಗಿ? ಇಲ್ಲ.
ಅತಿಥಿಗಳಾಗಿ ನಾವು ಟ್ರೈ ಮಾಡ್ತಾ ಇದ್ದೇವೆ ಸರ್. ಏನಾಗಿದೆ ಅಂತ ಹೇಳಿದ್ರೆ ಈಗ ಇದು ಸರ್ಕಾರದ ಮಟ್ಟದಲ್ಲಿಯೂ ಕೂಡ ನಡೀತಾ ಇರುವ ಕಾರಣ ಎಮ್ ಎಲ್ ಎ ಎಂ ಪಿಗಳೆಲ್ಲ ಎಂಟು ಗಂಟೆಗೆ ಟೌನ್ ಹಾಲಲ್ಲಿ ಇರಬೇಕಾಗ್ತದೆ. ಸೊ ಹಾಗೆ ನಮಗೆ ಸರ್ಕಾರದ ಮಟ್ಟದಿಂದ ಯಾರು ನಮ್ಮಲ್ಲಿ ಬರ್ತಾ ಇಲ್ಲ, ನಮ್ಮವರು ಈಗ ಎಲ್ಲರೂ ಇರ್ತಾರೆ. ಹೊರಗಡೆಯಿಂದ ನಾವು ಒಂದು ಗೆಸ್ಟ್ಗಳನ್ನು ನೋಡ್ತಾ ಇದ್ದೇವೆ, ಅವ್ರು ಸಿಕ್ಕಿದ ತಕ್ಷಣ ನಮಗೆ ನಾ ಇವತ್ತಿಗೆ ಫೈನಲೈಸ್ ಆಗ್ತದೆ ಅಷ್ಟೆ. ಹಾಗಾಗಿ ಬಟ್ ವಿಶೇಷವಾಗಿ ನಾವು ಹೇಳುದು ಸಾರ್ವಜನಿಕರಿಗೆ ಮುಕ್ತ ಅವಕಾಶ, ಯಾರಿಗೆ ಅವಕಾಶ ಉಂಟು ಅವರೆಲ್ಲರೂ ಬಂದು ಸೇರಿಕೊಳ್ಬೋದು ನಮ್ಮ ಜೊತೆ. ನಂತರ ನಮ್ಮ ಉಪಹಾರದಲ್ಲಿ ನಾವು ವ್ಯವಸ್ಥೆ ಆಗಿದ್ದೆ, ಉಪಹಾರದಲ್ಲಿ ಕೂಡ ನಮ್ಮೊಟ್ಟಿಗೆ ಸೇರಿಕೊಳ್ಬೋದು. ಜಸ್ಟ್ ಒಂದು ಫೋನ್ ಮಾಡಿ ನಮಗೆ ರಿಜಿಸ್ಟರ್ ಮಾಡಿಕೊಂಡ್ರೆ ಸಾಕು ಅಂತ ಅಷ್ಟೆ. deralakatte ಯಲ್ಲಿ ನಡೀತೆ, deralakatte ಯಲ್ಲಿ ಯೆನೆಪೋಯ ಯೂನಿವರ್ಸಿಟಿಯ ಒಳಗಡೆ ಎಂಡ್ಯೂರೆನ್ಸ್ ಝೋನ್ ಅಂತೇಳಿ ಇಂಡೋರ್ ಆಡಿಟೋರಿಯಂ ಇದೆ, ಅಲ್ಲೇ ನಡೆಯುವಂಥದ್ದು, ಅಲ್ಲಿಗೆ ಸಿಗ್ತಾರೆ ಅಷ್ಟೆ.
ನೋಂದಣಿಗೆ ಯಾವುದಾದ್ರು ಇದು
ನೋಂದಣಿಗೆ ನಂಬರ್ ಕೊಟ್ಟಿದ್ದೇವೆ ಸರ್, ಅದಕ್ಕೆ
ಯಾವ ಎಷ್ಟು ದಿನ ಮುಂಚಿನ?
ನಾಳೆ ತಿಳಿಸಿದ್ರು ಸಾಕು ಸರ್, ಯಾಕಂದ್ರೆ ನಾಳಿದ್ದು ಒಂದೇ ಶನಿವಾರ ಅಲ್ವಾ, ಶನಿವಾರ ಬೆಳಿಗ್ಗೆ ಆಗಿರೋ ಕಾರಣ ನಾಳೆ ತಿಳಿಸಿದ್ರು ಸಾಕು ನಮಗೆ ಶುಕ್ರವಾರ ದಿವಸ. ಪತ್ರಿಕಾ ಮಾಧ್ಯಮದನ್ನು ನಾನು ವಿಶೇಷವಾಗಿ ಆಹ್ವಾನಿಸ್ತೇನೆ, ಎಲ್ಲರೂ ಆ ದಿವಸ ಬಂದಷ್ಟು ನಮಗೆ ಒಳ್ಳೆಯದು.